ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದು ಕರ್ನಾಟಕ TET 2025ರ ಪರೀಕ್ಷೆಗೆ ಓದಲೇಬೇಕಾದಂಥ ಪುಸ್ತಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಕರ್ನಾಟಕ TET 2025ರ ಪರೀಕ್ಷೆಗೆ ಆನ್ಲೈನ್ ಅರ್ಜಿ ಸಲ್ಲಿಕೆ ಯಾವಾಗಿಂದ ಪ್ರಾರಂಭ ಆಗಿದೆ ಅಂತಂದರೆ, ಇವತ್ತಿನಿಂದ ಹಿಡ್ಕೊಂಡು 23 ಅಕ್ಟೋಬರ್ ಹಿಡಿದುಕೊಂಡು ನಾವು 9ನೇ ತಾರೀಕು ನವೆಂಬರ್ 9ರವರೆಗೆ ನಾವು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಅನ್ನುವಂಥದ್ದು. ಅದಾದ ನಂತರ ಪರೀಕ್ಷೆ ದಿನಾಂಕ ಯಾವಾಗ ಅಂತಂದರೆ 7ನೇ ತಾರೀಕು ಡಿಸೆಂಬರ್ ರಂದು ಏನಾಗಿದೆ ಪರೀಕ್ಷೆ ಒಂದು ನಡೆಯುತ್ತೆ ಅನ್ನುವಂಥದ್ದು. ಈ ಪರೀಕ್ಷೆ 7ನೇ ತಾರೀಕು ಅದಾದ ನಂತರ ಈ ಒಂದು ಪರೀಕ್ಷೆಯ ಫಲಿತಾಂಶ ಯಾವಾಗ ಹೊರಡಿಸ್ತಾರೆ ಅಂತಂದರೆ 31 ಡಿಸೆಂಬರ್ ಈ ವರ್ಷದ ಕೊನೆಗೆ ಏನಾಗ್ಬೋದು ಈ ಒಂದು ಪರೀಕ್ಷೆಯ ಫಲಿತಾಂಶ ಹೊರಡಿಸಲಾಗುತ್ತೆ ಅನ್ನುವಂಥದ್ದು. ಹಾಗಾದರೆ ನಾವಿವಾಗ ಈ ಪರೀಕ್ಷೆಗೆ ಬೇಕಾದಂಥ ಪುಸ್ತಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನ್ನಡ ವಿಷಯಕ್ಕೆ ಓದಲೇಬೇಕಾದಂತಹ ಪುಸ್ತಕಗಳು ಯಾವ್ಯಾವ ಇದ್ದಾವೆ ಹಾಗಾದರೆ ನೋಡಿ. ಮೊದಲನೇದಾಗಿ ನಾವು ಸಂಪೂರ್ಣವಾಗಿ ಹಿಡ್ಕೊಂಡು ಮೊದಲು ಇಂಪಾರ್ಟೆಂಟು ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಮುದ್ರಿಸಿರುವಂತಹ 4ರಿಂದ 12ನೇ ತರಗತಿಯ ಪಠ್ಯಪುಸ್ತಕಗಳನ್ನು ಓದಲೇಬೇಕು ಅನ್ನುವಂಥದ್ದು. ಈ ಒಂದು ಪಠ್ಯಪುಸ್ತಕಗಳನ್ನ ನಾವು ಕನಿಷ್ಠ ಏನಿಲ್ಲ ಅಂತಂದರೂ 2ರಿಂದ 3 ಬಾರಿ ಓದಬೇಕಾಗತ್ತೆ ಅನ್ನುವಂಥದ್ದು. ಅದಾದ ನಂತರ ಭಾಳ ವೆರಿ ವೆರಿ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಒಂದು ಕನ್ನಡ ಪೆಡಗಾಜಿಗೆ ಸಂಬಂಧಪಟ್ಟ ಹಾಗೆ ಕನ್ನಡ ಭಾಷಾ ಬೋಧನಾ ಮಾರ್ಗ ಮತ್ತು ತತ್ವ ಅನ್ನುವಂಥದ್ದು. ಯಾರು ಬರೆದಿರೋದು ಅಂತಂದರೆ ಅನುಸೂಯ ಕೊರಗಿಯವರು ಬರೆದಿರುವಂತಹ ಕನ್ನಡ ಭಾಷಾ ಬೋಧನೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ ಆಗಿದೆ ನೋಡಿ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ ಒಂದು ನಮ್ಮ TET ಆಗಿರ್ಬೋದು, CET ಆಗಿರ್ಬೋದು, ಮುಂತಾದ ಪರೀಕ್ಷೆಗೆ ಇದು ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ. ಅದಾದ ನಂತರ ನೆಕ್ಸ್ಟ್ ಮುಂದುವರೆದು ಇನ್ನೊಂದು ಯಾವ ಪುಸ್ತಕ ಅಂತಂದರೆ ಕನ್ನಡ ಪ್ರೌಢಶಾಲಾ ವ್ಯಾಕರಣ KS Dharanendraiah ಅನ್ನುವಂಥದ್ದು. ಇದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾಲ್ಕನೇದಾಗಿ ಕನ್ನಡ ಭಾಷಾ ಬೋಧನೆ ಡಾಕ್ಟರ್ ರಾ ಅನಂತರಾಮು ಅವರು ಬರೆದಿರುವಂಥ ಪುಸ್ತಕವು ಕೂಡ ನಮಗಿಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥ ಒಂದು ಕಡೆ ನೋಟ್ ಮಾಡ್ಕೊಳ್ರಿ. ಈ ಎಲ್ಲ ಪುಸ್ತಕಗಳು ನಮಗೇನಾಗುತ್ತೆ ಭಾಳಷ್ಟು ಉಪಯೋಗಕಾರಿ. CET ಆಗಿರ್ಬೋದು, HSTR ಪರೀಕ್ಷೆಗಳಿಗೆ, GPSTR ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಆಗಿರುವಂಥ ಪರೀಕ್ಷೆ ಪುಸ್ತಕಗಳಾಗಿದ್ದಾವೆ. ನೆಕ್ಸ್ಟ್ ಮುಂದುವರೆದು ಕನ್ನಡ ವ್ಯಾಕರಣ ದರ್ಪಣ, ಇದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಣೆ ಮಾಡಿರುವಂಥ ಪುಸ್ತಕ. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದಾದ ನಂತರ ಭಾಷೆ ಮತ್ತು ಕನ್ನಡ ಭಾಷಾ ಬೋಧನೆ, ಇದು ಓಬಳೇಶ ಗಟ್ಟಿ ಬರೆದಿರುವಂತಹ ಪುಸ್ತಕ. ಇದು ಕೂಡ ಕನ್ನಡ ಪೆಡಗಾಜಿಗೆ ಸಂಬಂಧಪಟ್ಟಾಗಿರುವಂತಹ ಪುಸ್ತಕ ಆಗಿದೆ ನೋಡಿ. ನೆಕ್ಸ್ಟ್ ಇನ್ನೊಂದು ಸ್ಪರ್ಧಾ ಕಲಿ ಅನ್ನುವಂಥದ್ದು, ಇದು NTSE ಮತ್ತು NMMS ಪರೀಕ್ಷಾ ಕೈಪಿಡಿ ಅನ್ನುವಂಥದ್ದು ಕೂಡ ಭಾಳಷ್ಟು ಇಂಪಾರ್ಟೆಂಟ್. ಇದೆಲ್ಲ ಪುಸ್ತಕಗಳು ನಾನು ಕಳೆದ ಒಂದು ಸಾಲಿನಲ್ಲಿ ಹೊರಡಿಸಿರುವಂತಹ ಶೈಕ್ಷಣಿಕ ಸಾರಿ TET ಪರೀಕ್ಷೆಗೆ ಬೇಕಾದಂತಹ ಪುಸ್ತಕಗಳನ್ನು ನಾನಿಲ್ಲಿ ಆಯ್ದುಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಕನ್ನಡ ಭಾಷಾ ಬೋಧನಾಶಾಸ್ತ್ರ GS Somanal ಅನ್ನುವಂಥದ್ದು. ಈ ಎಲ್ಲ ಪುಸ್ತಕಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪುಸ್ತಕಗಳು. ಒಟ್ಟಾರೆಯಾಗಿ ನಾವು ಇದರಲ್ಲಿ 4ರಿಂದ 5 ಪುಸ್ತಕಗಳು ಖಡಾಖಂಡಿತವಾಗಿ ಓದಲೇಬೇಕಾಗಿದೆ ಅನ್ನುವಂಥದ್ದು. ಹಾಗಾದರೆ ಯಾವ್ಯಾವ ಪುಸ್ತಕಗಳನ್ನು ನೋಡಿ. ಇಲ್ಲಿ ನಾನು ಮೊದಲು ಆವಾಗಲೇ ಹೇಳಿದೆ, ಅನಸೂಯ ಪರಗಿ ಅವರು ಬರೆದಿರುವಂತಹ ಪುಸ್ತಕ ನಮಗಿಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್. ಮಾತೃಭಾಷೆ ಕನ್ನಡ ಮತ್ತು ತತ್ವ ಮತ್ತು ಬೋಧನಾ ಮಾರ್ಗ ಅನ್ನುವಂಥದ್ದು ಇದು ಪುಸ್ತಕ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎರಡನೇದಾಗಿ ಕನ್ನಡ ಭಾಷಾ ಬೋಧನಾಶಾಸ್ತ್ರ GS Somanal ಅವರು ಬರೆದಿರುವಂಥದ್ದು. ಅದೇ ರೀತಿಯಾಗಿ ಕನ್ನಡ ಸಮಗ್ರ ಸಾಹಿತ್ಯ ಮತ್ತು ಕನ್ನಡ ಭಾಷಾ ಬೋಧನೆ ಅನ್ನೋದು ಇದು ಡಾಕ್ಟರ್ R Obalesha ಗಟ್ಟಿಯವರು ಬರೆದಿರುವಂಥದ್ದು. ನೆಕ್ಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿರುವಂತಹ ಕನ್ನಡ ಮಧ್ಯಮ ವ್ಯಾಕರಣ ತೀನಂಶ್ರೀ ಅವರು ಬರೆದಿರುವಂಥ ಪುಸ್ತಕ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿಯಾಗಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ ಯಾವುದು ಅಂತಂದರೆ ಸಮಗ್ರ ಹೊಸಗನ್ನಡ ವ್ಯಾಕರಣ ಅನ್ನುವಂಥದ್ದು. ಇದು ಅರಳಿಗುಪ್ಪಿಯವರು ಬರೆದಿರುವಂಥ ಪುಸ್ತಕವಾಗಿದೆ. ಅದರ ಜೊತೆಗೆ ನಾವು ಇಂಪಾರ್ಟೆಂಟ್ ಏನು ಅಂತಂದರೆ 4ನೇ ತರಗತಿಯಿಂದ 12ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವ್ಯಾಕರಣ ಒಂದು ಕಡೆಯಿಂದ ಹಿಡ್ಕೊಂಡು ನಾವು ಓದಿದ್ದೇ ಆದರೆ ನಾವು ಈ 30ಕ್ಕೆ 30 ಅಂಕಗಳನ್ನ ಪಡಿಬೋದು ಅನ್ನುವಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥ ಪುಸ್ತಕಗಳು. ಹಾಗಾದರೆ ನೆಕ್ಸ್ಟ್ ಇನ್ನೊಂದು ಇಂಗ್ಲೀಷ್ ವಿಷಯಕ್ಕೆ ಓದಬೇಕಾದಂಥ ಪುಸ್ತಕಗಳ ಪಟ್ಟಿ ಯಾವ್ಯಾವ ಇದಾವೆ ನೋಡಿ. ಮೊದಲನೇದಾಗಿ D.Ed methods of teaching English first and second year, ಇದು DSIT ಕರ್ನಾಟಕದವರು, ಅಂದರೆ D.Edಗೆ ಸಂಬಂಧಪಟ್ಟಾಗಿರುವ DSIT Karnataka ಹೊರಡಿಸಿರುವಂಥ ಪುಸ್ತಕಗಳು ನಮಗಿಲ್ಲಿ ಇಂಗ್ಲೀಷ್ ಪೆಡಗಾಜಿಗೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳಾಗಿದ್ದಾವೆ ನೋಡಿ. ಎರಡನೇದಾಗಿ B.Ed methods of teaching English first and second year university prescribed syllabus ಅನ್ನುವಂಥದ್ದು, ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪುಸ್ತಕ ಆಗಿದೆ. Next approaches and methods in language teaching Jack Richards and Trowers Rogers ಅನ್ನುವಂಥದ್ದು, ಇದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ. ನಾಲ್ಕನೇದಾಗಿ English grammar and composition primary PC Wren and H Martin ಅನ್ನುವಂಥದ್ದು ನಾನು ತೋರಿಸ್ತೀನಿ ಈ ಪುಸ್ತಕಗಳನ್ನು. ನೆಕ್ಸ್ಟ್ ಮುಂದುವರೆದು ಓಲ್ಡ್ ಇಯರ್ ಕ್ವಶನ್ಸ್ ಪೇಪರ್ ಮತ್ತು ಪೆಡಗಜಿ ಆಫ್ ಇಂಗ್ಲೀಷ್ ಅನ್ನುವಂಥ ಭಾಳಷ್ಟು ಇಂಪಾರ್ಟೆಂಟ್ ಏನು ಅಂತಂದರೆ ಕಳೆದ ಒಂದು ಶೈಕ್ಷಣಿಕ ವರ್ಷಗಳಲ್ಲಿ ಕೇಳಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ರೆಫರ್ ಮಾಡಿದ್ದೇ ಆದರೆ ಖಂಡಿತವಾಗಿ 4ರಿಂದ 5 ಅಂಕಗಳನ್ನ ನಾವೇನು ಮಾಡ್ಬೋದು, ಪಡ್ಕೊಳ್ತೀವಿ ಅನ್ನುವಂಥದ್ದು. ಓಲ್ಡ್ ಇಯರ್ ಕ್ವಶನ್ಸ್ಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟ್ ಮುಂದುವರೆದು ನೋಡಿ, ಆವಾಗಲೇ ಹೇಳಿದೆ ನಾನು ಯಾವ ಪುಸ್ತಕಗಳು ಅಂತ, ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು ಕನ್ಸೈಸ್ ಅಪ್ಲೈಡ್ ಇಂಗ್ಲೀಷ್ ಕೋರ್ಸಸ್ ಅನ್ನುವಂಥದ್ದು. ನೆಕ್ಸ್ಟ್ ಇನ್ನೊಂದು high school English grammar and composition ಅನ್ನುವಂಥ ಇದು ಕೂಡ ಇಂಪಾರ್ಟೆಂಟು. ಮತ್ತು English language and pedagogy NCERT ಅವರಿಂದ ಪ್ರಕಟಿಸಿರುವಂಥದ್ದು, ಗ್ಯಾನ್ ಸಿಂಗ್ ಮತ್ತು ಓಂ ಪ್ರಕಾಶ್ ಅವರು ಬರೆದಿರುವಂಥದ್ದು. ಇನ್ನೊಂದು B.Ed pedagogy of English ಅನ್ನುವಂಥದ್ದು. Next pedagogy of English Shashi N Nandan ಅವರು ಬರೆದಿರುವಂಥದ್ದು, ಸಾರಿ, ಶಶಿ ಯಾದವ್ ಅವರು ಬರೆದಿರುವಂಥದ್ದು. ಇನ್ನೊಂದು pedagogy of English MS Sachdev ಅವರು ಬರೆದಿರುವಂಥ. ಈ ಎಲ್ಲ ಇಂಪಾರ್ಟೆಂಟ್ ಪುಸ್ತಕಗಳು ನೀವು ಒಂದು ಕಡೆ ಕಲೆಕ್ಟ್ ಮಾಡಿ ಓದಿದ್ದೆ ಆದರೆ ನಾವು ಕೂಡ ಒಂದು ಇಂಗ್ಲೀಷ್ ಕಠಿಣ ಅಲ್ಲ ಅನ್ನೋದಕ್ಕೆ ಸಾಬೀತು ಮಾಡ್ಬೋದು ಅನ್ನುವಂಥದ್ದು. ಈ ಎಲ್ಲ ಇಂಪಾರ್ಟೆಂಟ್ ಪುಸ್ತಕಗಳನ್ನು ನೀವು ಓದಬೇಕಾಗತ್ತೆ. ನೆಕ್ಸ್ಟ್ ಮುಂದುವರೆದು, ಹಾಗಾದರೆ ನೆಕ್ಸ್ಟ್ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳು ಯಾವ್ಯಾವ ಅದಾವ ನೋಡಿ. ಒಂದನೇದಾಗಿ ವಿಷಯಾಧಾರಿತ ಬೋಧನಾ ವಿಧಾನ, ಇತಿಹಾಸ ಮತ್ತು ಪೌರನೀತಿ ಅನ್ನುವಂಥದ್ದು. ಇದು ಯಾರು ಬರೆದಿರೋದು ಅಂತಂದರೆ MC ಮೂರ್ತಿ ಅನ್ನುವಂಥದ್ದು. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪುಸ್ತಕ ನೋಡಿ. ಯಾವುದು? ಒಂದನೇದು ಭಾಳಷ್ಟು ಇಂಪಾರ್ಟೆಂಟ್, MC ಮೂರ್ತಿಯವರ ಪುಸ್ತಕ ನಮ್ಗೆ ಭಾಳಷ್ಟು ಇಂಪಾರ್ಟೆಂಟ್. ಎರಡನೇದಾಗಿ ವಿಷಯಾಧಾರಿತ ಬೋಧನಾ ವಿಧಾನ ಸಮಾಜ ವಿಜ್ಞಾನ ಡಾಕ್ಟರ್ ಲೀಲಾವತಿ ಅವರು ಬರೆದಿರುವಂಥದ್ದು. ಮೂರನೇದಾಗಿ ವಿಷಯಾಧಾರಿತ ಬೋಧನಾ ವಿಧಾನ ಸಮಾಜ ವಿಜ್ಞಾನ ಅನ್ನುವಂಥ TM Raju ಅವರು. ನೆಕ್ಸ್ಟು ಸಮನ್ವಯ ಶಿಕ್ಷಣ, ಇದು ಬರೆದಿರುವಂಥದ್ದು ಸುರೇಶ್ ಕೆ ಅವರು. ಹಾಗಾದರೆ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಸಂಬಂಧಪಟ್ಟಿರುವಂಥದ್ದು ನೋಡಿ, teaching of social studies MC Kochhar ಅವರು ಬರೆದಿರುವಂಥದ್ದು. ಆರನೇದಾಗಿ ಟೀಚಿಂಗ್ ಆಫ್ ಹಿಸ್ಟ್ರಿ M Raghavendra ಅವರು ಬರೆದಿರುವಂಥದ್ದು. ಇನ್ನು ಇಂಪಾರ್ಟೆಂಟ್ ಏನು ಅಂತಂದರೆ 1ರಿಂದ 12ನೇ ತರಗತಿಯವರೆಗೆ ಗೌರ್ಮೆಂಟ್ ಪುಸ್ತಕಗಳನ್ನ ನಾವಿಲ್ಲಿ ಓದಬೇಕಾಗುತ್ತೆ. ಅಂದರೆ ಸ್ಟೇಟ್ ಮತ್ತು NCERT ಅವರು ಬರೆದಿರುವಂಥ ಎಲ್ಲ ಪುಸ್ತಕಗಳು, 1ರಿಂದ 12ನೇ ತರಗತಿ ಪುಸ್ತಕಗಳನ್ನ ನಾವು ಕಡಾಖಂಡಿತವಾಗಿ ಒಂದಲ್ಲ ಎರಡು ಬಾರಿ ಓದಲೇಬೇಕಾಗತ್ತೆ ಅನ್ನುವಂಥದ್ದು. ಇವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳು ನೋಡಿ ಯಾವ್ಯಾವ ಅದಾವ. ನಾನು ಆವಾಗಲೇ ಹೇಳಿದೆ ಇಂಪಾರ್ಟೆಂಟ್ ಯಾವುದು ಅಂತಂದರೆ ಪ್ರೊಫೆಸರ್ MC ಮೂರ್ತಿಯವರು ಇತಿಹಾಸ ಮತ್ತು ಪೌರನೀತಿ ಅನ್ನುವಂಥದ್ದು. ನಾನು ಕೆಲವೊಂದಿಷ್ಟು ಪುಸ್ತಕಗಳನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸಮಾಜ ವಿಜ್ಞಾನ ಶಾಲಾ ವಿಷಯ ಮತ್ತು ಬೋಧನಾಶಾಸ್ತ್ರ ಹರಿಯುವಿಕೆ, ಇದು ಯಾರು ಬರೆದಿರುವಂಥದ್ದು ಅಂದರೆ NB Kongawad ಅವರು ಬರೆದಿರುವಂಥದ್ದು. ಮತ್ತು ಇಂಗ್ಲೀಷ್ ಮೀಡಿಯಮ್ ಅವರಿಗೆ SK Kochhar ಅವರು ಬರೆದಿರುವಂಥದ್ದು ಟೀಚಿಂಗ್ ಆಫ್ ಸೋಷಿಯಲ್ ಸ್ಟಡೀಸ್ ಅನ್ನುವಂಥದ್ದು. ಇನ್ನೊಂದು pedagogy of social sciences Hema Kameshwari ಮತ್ತು ರಥಿನಾ ಕುಮಾರಿ ಅನ್ನುವಂಥವ್ರು ಬರೆದಿರುವಂಥದ್ದು. ಮೂರನೇದಾಗಿ pedagogy of social sciences SK Mangal ಮತ್ತು ಉಮಾ ಮಂಗಲ್. ಇವು ಮೂರು ಇಂಪಾರ್ಟೆಂಟ್ ಆಗಿರುವಂಥದ್ದು ಇಂಗ್ಲೀಷ್ ಮೀಡಿಯಮ್ ಅವರಿಗೆ. ಮತ್ತು ಕನ್ನಡ ಮೀಡಿಯಮ್ ಅವರಿಗೆ ಇಷ್ಟು. ಅಂದರೆ ನಾನಿಲ್ಲಿ ಏನು ಮಾಡಿದ್ದೀನಿ, 6, 7, 8, 9ನೇ ತರಗತಿ ಪುಸ್ತಕಗಳನ್ನ ಹಾಕಿದ್ದೀನಿ. ಅಂದರೆ ಇವ್ರ ಜೊತೆಗೆ ನಾವೇನು ಮಾಡಬೇಕಾಗತ್ತೆ, 1ರಿಂದ 12ನೇ ತರಗತಿ ಪುಸ್ತಕಗಳನ್ನ ಓದಲೇಬೇಕು. ಸ್ಟೇಟ್ ಮತ್ತು NCERTಯ ಒಂದು ಪುಸ್ತಕಗಳನ್ನ ನಾವು ಓದಲೇಬೇಕಾಗತ್ತೆ ಅನ್ನುವಂಥದ್ದು. ಯಾವುದು? NCERT ಮತ್ತು ಸ್ಟೇಟ್ ಗೌರ್ಮೆಂಟನ್ನು 1ರಿಂದ 12ನೇ ತರಗತಿ ಪುಸ್ತಕಗಳನ್ನ ನಾವಿಲ್ಲಿ ಓದಬೇಕಾಗುತ್ತೆ. ನೆಕ್ಸ್ಟ್ ಮುಂದುವರೆದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳ ಪಟ್ಟಿ ಯಾವ್ಯಾವ ಅದಾವ ನೋಡಿ. ಮೊದಲನೇದಾಗಿ ಇಂಪಾರ್ಟೆಂಟ್, ಎಲ್ಲರ ಕೈಯಲ್ಲಿ ಇದ್ದೇ ಇರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಅಂದ ತಕ್ಷಣ ನಮ್ಗೆ ನೆನಪು ಬರುತ್ತೆ HV Vamadevappa ಅವರದ್ದು. ನೋಡಿ, ಒಂದನೇದು ಶೈಕ್ಷಣಿಕ ಮನೋವಿಜ್ಞಾನ HV Vamadevappa ಅವರು ಬರೆದಿರುವಂಥದ್ದು. ಎರಡನೇದಾಗಿ ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ, ಇದು ಕೂಡ ಎಚ್.ವಿ. ವಾಮದೇವಪ್ಪರು ಬರೆದಿರುವಂಥದ್ದು. ಮೂರನೇದಾಗಿ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ಎಚ್.ಎಂ. ಚಂದ್ರಾಚಾರ್ಯ ಅವರು ಬರೆದಿರುವಂಥದ್ದು. ನಾಲ್ಕನೇದಾಗಿ ಮನೋವಿಜ್ಞಾನ, ಕೆ.ಎಲ್. ರಾಮಲಿಂಗು, ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕಳೆದ 4-5 ವರ್ಷಗಳಿಂದ ಇದು ಕೂಡ ಇಂಪಾರ್ಟೆಂಟಾಗಿ ಸರ್ಕಾರ ರೆಫರೆನ್ಸ್ ಆಗಿ ಪರಿಗಣಿಸಿರುವಂತಹ ಪುಸ್ತಕವಾಗಿದೆ ನೋಡಿ. ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಸಂಬಂಧಪಟ್ಟಿರುವ ಹಾಗೆ ಎಜುಕೇಷನಲ್ ಸೈಕಾಲಜಿ ಜಾನ್ ವಿ ಸೆಂಟ್ರೋಕಾಲ್ ಅವರು ಬರೆದಿರುವಂಥದ್ದು. ಆರನೇದಾಗಿ ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಎಸ್.ಕೆ. ಮಂಗಲ್ ಅವರು ಬರೆದಿರುವಂತಹ ಪುಸ್ತಕ. ಏಳನೇದಾಗಿ ಅಡ್ವಾನ್ಸ್ಡ್ ಎಜುಕೇಷನಲ್ ಸೈಕಾಲಜಿ ಎಸ್.ಕೆ. ಮಂಗಲ್ ಅವರು, ಇದು ಕೂಡ ಅವರೇ ಬರೆದಿರುವಂಥದ್ದು. ಮತ್ತು NCERT psychology books, NCERT ಅವರು ಪ್ರಕಟಿಸಿರುವಂತಹ ಸೈಕಾಲಜಿ ಬುಕ್ಸ್ಗಳನ್ನು ಕೂಡ ನಾವಿಲ್ಲಿ ಇಂಗ್ಲೀಷ್ ಮೀಡಿಯಮ್ ಅವರಲ್ಲಿ ಓದಬೇಕಾಗತ್ತೆ ಅನ್ನುವಂಥದ್ದು. ಹಾಗಾದರೆ ಯಾವೆಲ್ಲ ಪುಸ್ತಕಗಳನ್ನು ನೋಡಿ, ನಾವು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ವಾಮದೇವಪ್ಪ ಅವರು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕವಾಗುತ್ತೆ. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವಂಥದ್ದು. ಮುಂದುವರೆದು ಕಲಿಕಾ ಪ್ರಕ್ರಿಯೆಯ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಅನ್ನುವಂಥದ್ದು, ರಾಮಲಿಂಗು ಅವರು ಬರೆದಿರುವಂತಹ ಮನೋವಿಜ್ಞಾನ ಅನ್ನುವಂಥದ್ದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ. ಮತ್ತು ಕನ್ನಡ ಮೀಡಿಯಮ್ ಅವರಿಗೆ ಚಂದ್ರಾಚಾರ್ಯ ಅವರು ಬರೆದಿರುವಂಥ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವಂಥದ್ದು ಕೂಡ ಇಲ್ಲಿ ಇಂಪಾರ್ಟೆಂಟು. ಅದೇ ರೀತಿಯಾಗಿ ಪ್ರಶ್ನಾಕೋಶ ವಾಮದೇವಪ್ಪರವರೇ ರಚನೆ ಮಾಡಿರುವಂಥ ಇದು ಇಂಪಾರ್ಟೆಂಟ್ ಆಗಿರುವಂಥ ಪುಸ್ತಕ ನೋಡಿ. ನಾವಿಲ್ಲಿ ಥಿಯರಿ ಮೂಲಕ ಓದಿದ್ದು, ಇಲ್ಲಿ ಪ್ರಶ್ನೆಗಳ ರೂಪದಲ್ಲಿ ನಾವು ಇದನ್ನು ಆನ್ಸರ್ ಮಾಡ್ಬೋದು ಅನ್ನುವಂಥದ್ದು. ಹಾಗಾದರೆ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳು ಯಾವ್ಯಾವ ಅದಾವ ಅಂತಂದರೆ ಅಡ್ವಾನ್ಸ್ಡ್ ಎಜುಕೇಷನಲ್ ಸೈಕಾಲಜಿ ಎಸ್.ಕೆ. ಮಂಗಲ್ ಅವರು ಬರೆದಿರುವಂಥದ್ದು ಮತ್ತು ಎಸೆನ್ಷಿಯಲ್ಸ್ ಆಫ್ ಎಜುಕೇಷನಲ್ ಸೈಕಾಲಜಿ, ಇದು ಕೂಡ ಎಸ್.ಕೆ. ಮಂಗಲ್ ಅವರು ಬರೆದಿರುವಂಥದ್ದು. ಮೂರನೇದಾಗಿ ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸೆನ್ಸ್ ಅನ್ನುವಂಥದ್ದು ಬಿ.ಆರ್. ರಾಮಚಂದ್ರಯ್ಯ ಬರೆದಿರುವಂಥದ್ದು. ಇಷ್ಟು ಒಂದು ಪುಸ್ತಕಗಳನ್ನ ಒಂದು ಕಡೆ ನಿಮ್ಮಲ್ಲಿ ಇದ್ದಿದ್ದೇ ಆದರೆ ನೀವು ಈ ಬಾರಿಯ ಶೈಕ್ಷಣಿಕ ಪರೀಕ್ಷೆಯ ಸಾರಿ ಈ ಬಾರಿಯ ಶೈಕ್ಷಣಿಕ TET ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ನೀವು ಕೂಡ ಎಲಿಜಿಬಲ್ ಆಗಿದ್ದೀರಿ ಅನ್ನುವಂಥದ್ದು. ನಾನು ಮುಂದೆ ಬರುವಂತಹ ವಿಡಿಯೋಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು ಮತ್ತು ಕ್ಲಾಸ್ಗಳನ್ನ ಮಾಡ್ತೀನಿ. ಎಲ್ಲರೂ ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ನೋಡ್ತಾ ಇರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.